ಕೊಂಡಪಳ್ಳಿ ಗ್ರಾಮದಲ್ಲಿ ಮದುವೆ ವಯಸ್ಸಿಗೆ ಬಂದ ಇಬ್ಬರು ಅಕ್ಕ ತಂಗಿಯರಿದ್ದರು. ಅವರು ಆಸಿನಿ, ವೆಣ್ಣಿಲಾ. ಅವರಿಗೆ ಹಣದ ಹುಚ್ಚು ಜಾಸ್ತಿ ಇತ್ತು. ಎಷ್ಟು ಸಂಬಂಧಗಳು ಬಂದ್ರೂ ಕೂಡ ಹಣ ಇಲ್ಲ ಅಂತ ಬೇಡ ಅಂತ ಹೇಳ್ತಾ ಇದ್ರು. ಹೀಗಿರುವಾಗ ಆಸಿನಿ ತಾಯಿ ಮದಿಲತಾ, ಏನೇ ನಾನು ಎಷ್ಟು ಸಂಬಂಧನ ಕರ್ಕೊಂಬಂದ್ರೂ ನೀವು ಮದುವೆ ಬೇಡ ಬೇಡ ಅಂತ ಹೇಳ್ತಾ ಇದ್ದೀರಾ? ಅಯ್ಯೋ ಅಮ್ಮ, ನಮ್ಮ ಅಂತಸ್ತಿಗೆ ತಕ್ಕ ಹಾಗೆ ಸಂಬಂಧ ಬರ್ಲಿಲ್ಲ, ಅದಕ್ಕೆ ತಾನೇ ಬೇಡ ಅಂದೋ. ಹೌದಮ್ಮ, ಅಕ್ಕ ಹೇಳಿದ್ ನಿಜ ಅಲ್ವಾ? ಏನ್ರಿ ನಿಜ? ನಿಮ್ ತಂದೆ ಹೋಗ್ತಾ ಹೋಗ್ತಾ ನಿಮ್ಮಿಬ್ಬರನ್ನ ನನ್ ತಲೆಯಲ್ಲಿ ಕಟ್ಬಿಟ್ಟು ಹೋಗ್ಬಿಟ್ರು. ನಿಮ್ಮಿಬ್ಬರಿಗೆ ಮದ್ವೆ ಮಾಡಿ ಯಾವ್ದಾದ್ರೂ ಪುಣ್ಯಕ್ಷೇತ್ರಕ್ಕೆ ಹೋಗೋಣ ಅಂತ ಆಲೋಚನೆ ಮಾಡಿದ್ರೆ ನೀವು ಮಾಡೋದು ಇದೇನಾ? ಬೇಕಂದ್ರೆ ಹೋಗಿ ಅಮ್ಮ, ನಾವೇನಾದ್ರೂ ಬೇಡ ಅಂತ ಹೇಳ್ತಾ ಇದ್ದೀವಾ? ಹೌದು ಕಣ್ರೆ, ನಾಲ್ಕು ಜನ ನಾಲ್ಕು ಮಾತು ಹೇಳೋದು ನಿಮಗೆ ಅಲ್ವಲ್ಲ, ನನಗೆ ತಾನೇ. ಇಲ್ ನೋಡು ಆಸಿನಿ, ಈ ಸಲ ಒಂದ್ ಸಂಬಂಧನ ಕರ್ಕೊಂಬರ್ತೀನಿ, ನೀನ್ ಮದ್ವೆ ಮಾಡ್ಕೊಂಡ್ರೆ ಸರಿ, ಇಲ್ಲ ಅಂದ್ರೆ ಅಷ್ಟೇ ಮತ್ತೆ. ಹಾಗೆ ಅಂತ ಹೇಳಿ ಮದಿಲತ ಅಲ್ಲಿಂದ ಹೊರಟೋದ್ಲು. ಆದರೆ ವೆಣ್ಣಿಲ ಆಸಿನಿ ಕೇರೆ ಮಾಡ್ಕೊಂಡಿಲ್ಲ. ಹೀಗೆ ದಿನಗಳು ಕಳೆಯಿತು. ಒಂದು ಸಂಬಂಧ ಕೂಡ ಬಂತು. ಆ ಸಂಬಂಧ ಕೂಡ ಅವಳಿಗೆ ಇಷ್ಟ ಆಗ್ಲಿಲ್ಲ. ಅಕ್ಕ, ಇನ್ನು ಎಷ್ಟು ದಿನ ಅಂತ ಅಕ್ಕ ನಾವಿಬ್ರು ಹೀಗೇನೆ ಇರೋದು? ಅಮ್ಮ ಎಷ್ಟು ಸಂಬಂಧನ ಕರ್ಕೊಂಬಂದ್ರು ನಾವು ಬೇಡ ಅಂತಾನೇ ಇದ್ದೀವಿ. ಹೌದು ವೆಣ್ಣಿಲ, ಆದ್ರೆ ನಾವು ಏನ್ ಮಾಡೋದು? ನಾವು ಬೇಕು ಅನ್ನುವ ಸಂಬಂಧ ನಮಗೆ ಬರ್ತಾ ಇಲ್ವಲ್ಲ. ಹೌದಕ್ಕ, ನೀನ್ ಹೇಳೋದ್ ಕೂಡ ನಿಜನೇ ಅಲ್ವಾ? ಹೀಗೆ ಸಡನ್ನೆ ವೆಣ್ಣಿಲನಿಗೆ ಒಂದು ಆಲೋಚನೆ ಬಂತು. ಅಕ್ಕ, ನಮ್ ಎದುರು ಮನೆ ಚಂದ್ರಯ್ಯ ಎಷ್ಟೊಂದು ಅದೃಷ್ಟವಂತ ಅಲ್ವಾ? ಹೌದು ಕಣೆ, ಅವನಿಗೆ ಹೆಂಡ್ತಿ ಮಕ್ಳು ಇಲ್ಲ, ಹೆಂಡ್ತಿ ತೀರ್ಕೊಂಡ್ಬಿಟ್ಲು, ಮಗ ಫಾರಿನಲ್ಲಿ ಇದ್ದಾನೆ, ಕೋಟಿಗಟ್ಲೆ ಆಸ್ತಿ ಇದೆ. ಆದ್ರೆ ಅವನು ಏನ್ ಮಾಡ್ತಾನೆ ಹೇಳು? ನಮಗೆ ಮಾತ್ರ ಅಂತವನ್ ಸಿಕ್ಕಿದ್ರೆ ಹಬ್ಬಾ. ಹೌದಕ್ಕ, ನಾವಿಬ್ರು ಹೀಗೇನೆ ಸಂತೋಷವಾಗಿ ಇರ್ಬೇಕು ಅಂದ್ರೆ ನಾನ್ ನಿನ್ಗೆ ಒಂದು ವಿಚಾರ ಹೇಳ್ತೀನಿ, ಆದ್ರೆ ನೀವು ನನ್ನ ಏನು ಹೇಳ್ಬಾರ್ದು. ಸರಿ ಕಣೆ, ಮೊದ್ಲು ಐಡಿಯಾ ಏನು ಅಂತ ಹೇಳು. ಅಂದ್ರೆ ಆ ಮುದುಕ ಹೇಗೋ ಒಬ್ನೇ ತಾನೇ ಇದ್ದಾನೆ, ಅವನ್ನ ನಾವು ಏನಾದ್ರೂ ಮಾಡ್ಕೊಂಡ್ರೆ? ಅರೆ ಏನೇ ಏನ್ ಹೇಳಕ್ ಬರ್ತಿದ್ಯಾ ಅಂತ ಸರಿಯಾಗಿ ಹೇಳೆ. ಅಯ್ಯೋ ಅಕ್ಕ, ಇರಕ್ಕ ಹೇಳ್ತೀನಿ. ಆ ಚಂದ್ರಯ್ಯನನ್ನು ನೀನು ಮದುವೆ ಮಾಡ್ಕೊಂಡ್ರೆ ಅವನೇಗೋ ಮುದುಕ, ಇವತ್ತು ನಾಳೆ ಸಾಯುವ ಪರಿಸ್ಥಿತಿಯಲ್ಲಿದ್ದಾನೆ, ಆಮೇಲೆ ಆಸ್ತಿಯೆಲ್ಲ ನಮಗೆ ತಾನೇ. ಹಬ್ಬ, ಎಷ್ಟ್ ಚೆನ್ನಾಗಿರುವ ಐಡಿಯಾ ಕೊಟ್ಟೆ ಕಣೆ. ಆಮೇಲೆ ಆ ಮುದುಕನ ನಾವೇ ಕೊಂದು ಬಿಡ್ಬೋದು.
ಅಯ್ಯೋ, ಏನೇ ಸಾಯಿಸೋದು? ಬೇಡ ಬೇಡ, ಅಂತ ಕೆಲ್ಸ ಎಲ್ಲ ಮಾಡೋದ್ ಬೇಡ. ನೀನು ನಿನ್ನ ಹುಚ್ಚು ಭಯನು. ಅವತ್ತೊಂದಿನ ಮಾತ್ರ ನಮ್ಗೆ ಟೆನ್ಷನ್ ಇರುತ್ತೆ, ಆಮೇಲೆ ನಾವಿಬ್ರು ಆರಾಮವಾಗಿರ್ಬೋದು. ಹೀಗೆ ಇವರಿಬ್ಬರು ಮಾತಾಡ್ತಾ ಇರುವುದನ್ನು ಅಲ್ಲೇ ನಿಂತಿದ್ದ ಅವರ ತಾಯಿ ಕೂಡ ಕೇಳ್ಕೊಂಡ್ರು. ಅವರು, ಏನ್ರೇ ಏನ್ರೇ, ನಿಮ್ಗೇನಾದ್ರೂ ಹುಚ್ಚ? ಹೋಗಿ ಹೋಗಿ ಹಣಕ್ಕೋಸ್ಕರ ಮುದುಕನ ಮದುವೆ ಆಗ್ತೀರಾ? ಅಯ್ಯೋ ಅಮ್ಮ, ನೀವು ಬೊಬ್ಬೆ ಹಾಕ್ಬೇಡಿ, ಯಾರಾದ್ರೆ ಕೇಳ್ಬಿಡ್ತಾರೆ. ಏನ್ರೆ ಕೇಳೋದು? ನಿಮಗೆ ಇಷ್ಟೊಂದು ಹಣದ ಹುಚ್ಚು ಹಿಡ್ದಿದ್ಯಾ ಅಂತ ನಾನ್ ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ಕಣ್ರೇ. ಅಯ್ಯೋ ಅಮ್ಮ, ನೀನು ಇದ್ರ ನಡುವೆ ಬರ್ಬೇಡ. ತಂದೆ ಏನೋ ಆಸ್ತಿ ಸಂಪಾದನೆ ಮಾಡಿಟ್ಟಿಲ್ಲ, ನೀನು 1 ರೂಪಾಯಿ ನಯಾ ಪೈಸೆ ಕೂಡ ಸಂಪಾದನೆ ಮಾಡಿಲ್ಲ. ನೀನು ಇಷ್ಟಪಟ್ರು ಪಡದಿದ್ರು, ನೀನು ಏನೇ ಹೇಳಿದ್ರು ನಾನು ಆ ಮುದುಕನನ್ನೇ ಮದುವೆಯಾಗೋದು. ನೀನು ಏನು ಮಾತಾಡ್ಬೇಡ. ನಿಮ್ಮಿಬ್ಬರ ಜೊತೆ ನನಗೆ ಇರ್ಲಿಕ್ಕೆ ಆಗೋದಿಲ್ಲ. ನಾನು ಮನೆ ಬಿಟ್ಟು ಎಲ್ಲಾದ್ರೂ ಹೋಗ್ತೀನಿ, ನೀವು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ಹೀಗೆ ಅವ್ರ ಅಮ್ಮ ಅವರ ಜೊತೆ ಕೋಪ ಮಾಡ್ಕೊಂಡು ಬಟ್ಟೆ ಎಲ್ಲ ತೆಗೆದುಕೊಂಡು ಮನೆಯಿಂದ ಆಚೆ ಹೋದ್ರು. ಅಯ್ಯೋ ಅಮ್ಮ, ನಿಲ್ಲಮ್ಮ, ಕೂತು ಮಾತಾಡೋಣ. ಹೀಗೆ ನಮ್ನ ಬಿಟ್ಟು ಹೋಗ್ಬೇಡಮ್ಮ. ವೆಣ್ಣಿಲಾ, ನೀನು ಸುಮ್ನೆ ಇರು, ಅವ್ರು ಎಲ್ಲೇ ಹೋದ್ರು ಇಲ್ಲಿ ತಾನೇ ಬರ್ಬೇಕು. ಹಾಗೆ ಅಂತ ವೆಣ್ಣಿಲನಿಗೆ ಸಮಾಧಾನ ಹೇಳಿದ್ರು. ಮಧುಲತನ ನೋಡಿ ವೆಣ್ಣಿಲ ದುಃಖಪಟ್ಲು. ಆದ್ರೆ ಹಾಸಿನಿ ಕೇರೆ ಮಾಡ್ಕೊಂಡಿಲ್ಲ. ಅಕ್ಕ, ಅಮ್ಮ ಇನ್ನೂ ತಿರುಗಿ ಬರಲ್ವಾ? ಅಮ್ಮನ್ ಬಗ್ಗೆ ಆಮೇಲೆ ಆಲೋಚನೆ ಮಾಡೋಣ. ಮೊದ್ಲು ಆ ಮುದುಕನ ಮಾಯಮಂತ್ರ ಮಾಡಿ ಹೇಗೆ ನಮ್ಮ ಬುಟ್ಟಿಗೆ ಹಾಕೊಳ್ಳೋದು ಅಂತ ಆಲೋಚನೆ ಮಾಡೋಣ. ಅಮ್ಮ ಬರ್ತಾರೆ. ಸರಿ ಅಕ್ಕ. ಇವಾಗ ನಾನು ಆ ಮುದುಕನ್ ಬಳಿ ನಿಧಾನವಾಗಿ ನನ್ನ ಪರಿಚಯ ಮಾಡ್ಕೋತೀನಿ, ಸರಿನಾ? ಹೀಗೆ ಅವರಿಬ್ಬರು ಒಂದು ಒಳ್ಳೆ ಪ್ಲಾನ್ ಮಾಡಿದ್ರು. ಒಂದು ದಿನ ಚಂದ್ರಯ್ಯ ಹೊರಗಡೆ ಕೂತ್ಕೊಂಡು ಪುಸ್ತಕವನ್ನು ಓದ್ತಾ ಇದ್ರು. ಹಾಸಿನಿ ಪಕ್ಕಕ್ಕೆ ಬಂದು ಪ್ರೇಮ ನಾಟಕವನ್ನು ಆರಂಭಿಸಿದ್ಲು. ಚಂದ್ರಯ್ಯನವರೇ, ನಿಮ್ಮಂತ ಒಳ್ಳೆ ಮನುಷ್ಯ ನನ್ ಜೀವನದಲ್ಲಿ ಬರ್ಬೇಕು ಅಂತ ಎಷ್ಟೋ ವರ್ಷಗಳಿಂದ ಕಾಯ್ತಾ ಇದ್ದೀನಿ. ಒಳ್ಳೆತನನ? ಒಳ್ಳೆತನಕ್ಕೆ ಇವಾಗೆಲ್ಲ ಎಲ್ಲಿ ಕಾಲ ಇದೆ? ನನ್ನತ್ರ ನನ್ನವರು ಅಂತ ಹೇಳ್ಕೊಳ್ಳೋರು ಯಾರಾದ್ರೂ ನನ್ ಪಕ್ಕ ಇದ್ದಾರಾ? ಇಲ್ಲ ತಾನೇ? ಏನಿದ್ದು ಏನ್ ಪ್ರಯೋಜನ? ಅಯ್ಯೋ, ಹಾಗೆಲ್ಲ ಹೇಳ್ಬೇಡಿ. ನನಗೆ ಈ ಸರಾಸರಿ ಜೀವನ ಅಭ್ಯಾಸ ಆಗೋಯ್ತು. ಒಬ್ನೇ ಅಂತ ಏನೂ ಅನ್ಸೋದಿಲ್ಲ. ಏನ್ ಚಂದ್ರಯ್ಯನವ್ರೇ ಹಾಗೆಲ್ಲ ಹೇಳ್ತಾ ಇದ್ದೀರಾ? ನಾನಿದ್ದೀನಲ್ವಾ? ನಾನು ಇರುವ ತನಕ ನಾನ್ ನಿಮ್ನ ತುಂಬಾ ಚೆನ್ನಾಗಿ ನೋಡ್ಕೋತೀನಿ. ನೀನೇನಮ್ಮ ನನ್ನ ನೋಡ್ಕೊಳ್ಳೋದು? ಆರಾಮವಾಗಿ ಮದ್ವೆ ಮಾಡ್ಕೊಂಡು ಗಂಡನ್ ಮನೆಗೆ ಹೋಗಮ್ಮ. ನನ್ ಮದ್ವೆನಾ? ನಾನು ನಿಮ್ನೇ ಮದ್ವೆಯಾಗಿ ನಿಮ್ ಜೊತೆನೇ ಆರಾಮವಾಗಿ ಇರ್ತೀನಿ, ನಿಮ್ನ ನೋಡ್ಕೊಂಡೆ. ಬೇಡಮ್ಮ, ನಿನ್ ವಯಸ್ಸೇನು ನನ್ ವಯಸ್ಸೇನು, ಲೋಕ ಏನ್ ಹೇಳುತ್ತೆ ಹೇಳು. ಈ ಸಮಾಜದ ಬಗ್ಗೆ ನನಗೇನು ಚಿಂತೆ ಇಲ್ಲ. ನಾನು ನಿಮ್ಮನ್ನೇ ಮದುವೆಯಾಗಿ ನಿಮ್ ಜೊತೆನೇ ಜೀವನ ಮಾಡೋದು. ಈ ವಯಸ್ಸಲ್ಲಿ ನನ್ನ ಯಾರು ಆದರಿಸ್ತಾರೆ? ಅದಕ್ಕೇನೆ ಆ ದೇವ್ರು ನಿನ್ನ ಕಳ್ಸಿದ್ನೋ ಏನೋ. ಆ ಹೌದು, ಆ ದೇವ್ರೇ ನನ್ನ ಕಳ್ಸಿರೋದು ಅನ್ಕೊಳ್ಳಿ.
ಹೀಗೆ ಮಾಯಮಾತು ಹೇಳಿದ ತಕ್ಷಣ ಚಂದ್ರಯ್ಯ ಮದುವೆಗೆ ಒಪ್ಪಿಕೊಂಡ. ಹೀಗೆ ಅವರಿಬ್ಬರು ಒಂದು ದೇವಸ್ಥಾನದಲ್ಲಿ ಮದುವೆಯಾದ್ರು. ವೆಣ್ಣಿಲ ಕೂಡ ಅವರ ಜೊತೆನೇ ಇದ್ರು. ಮನೆಗೆ ಬಂದ ನಂತರ, ಚಂದ್ರಯ್ಯನವರೇ, ಇವಳು ನನ್ನ ತಂಗಿ ವೆಣ್ಣಿಲ, ಇವಳು ಕೂಡ ನಮ್ ಜೊತೆನೇ ಇಲ್ಲೇ ಇದ್ಬಿಡ್ತಾಳೆ. ಇಷ್ಟು ದೊಡ್ಡ ಮನೆಯಲ್ಲಿ ಇವಳಿರೋದು ನನಗೇನು ಬೇಜಾರಿಲ್ಲ. ಸರಿ ಸರಿ, ಇದ್ಬಿಟ್ಟು ಹೋಗ್ಲಿ. ನೀವು ಎಷ್ಟು ಒಳ್ಳೆಯವರು ಚಂದ್ರಯ್ಯನವ್ರೇ, ನನ್ನ ಅಕ್ಕ ತುಂಬಾ ಅದೃಷ್ಟ ಮಾಡಿರ್ಬೇಕು. ಅದೃಷ್ಟ ನಿಮ್ಮ ಅಕ್ಕ ಮಾಡಿಲ್ಲಮ್ಮ, ನಾನೇ ತುಂಬಾ ಅದೃಷ್ಟ ಮಾಡಿದವನು. ಹೀಗೆ ಸ್ವಲ್ಪ ದಿನ ಚಂದ್ರಯ್ಯನನ್ನು ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ರು. ಒಂದು ದಿನ ಚಂದ್ರಯ್ಯ ನಿದ್ರೆ ಮಾಡ್ತಿರುವಾಗ, ಏ ವೆಣ್ಣಿಲ, ಇದೇ ಸರಿಯಾದ ಸಮಯ ಕಣೆ. ನಾಳೆ ಆಸ್ತಿನ ನಮ್ಮ ಹೆಸರಲ್ಲಿ ಬರ್ಕೊಂಡು ಇವನಿಗೆ ಊಟದಲ್ಲಿ ವಿಷವನ್ನು ಬೆರೆಸಿ ಕೊಟ್ಬಿಡೋಣ. ಆಗ ವೆಣ್ಣಿಲ ಹೀಗೆ ಹೇಳಿದ್ಲು, ಅಕ್ಕ, ಅವ್ರನ್ನ ನೋಡಿದ್ರೆ ತುಂಬಾ ಒಳ್ಳೆಯವರು ಹಾಗೆ ಕಾಣಿಸ್ತಾ ಇದೆ. ಯಾಕಕ್ಕ ನಾವು ಅವರಿಗೆ ವಿಷವನ್ನು ಬೆರೆಸಿ ಕೊಡ್ಬೇಕು? ಬೇಡ ಅಕ್ಕ. ಏ ಹುಚ್ಚು ಹುಡುಗಿ, ನೀನು ಏನೇ ಹೇಳ್ತಾ ಇದ್ದೀಯಾ? ನೀನು ಸುಮ್ಮನೆ ಇರು, ನಾನು ಆಸ್ತಿನ ಬರ್ಸ್ಕೋತೀನಿ. ಸರಿ ಅಕ್ಕ. ಹೀಗೆ ಮರುದಿನನೇ ಇಲ್ಲದ ಸಲ್ಲದ ಮಾತುಗಳನ್ನೆಲ್ಲ ಹೇಳಿ ಆಸ್ತಿನ ಅವ್ರ ಹೆಸರಲ್ಲೇ ಬರ್ಕೊಂಡ್ರು. ನೀವು ತುಂಬಾ ಒಳ್ಳೆಯವರು ಚಂದ್ರಯ್ಯ, ನಾವು ನಿಮಗೆ ಏನು ಮಾಡದಿದ್ರು ನಿಮ್ಮ ಆಸ್ತಿನ ನಮ್ಮ ಹೆಸರಲ್ಲಿ ಬರ್ದಿದ್ದೀರಾ. ಯಾರು ಇಲ್ದಿರುವ ನನಗೆ ನೀವೇ ತಾನೇ ಆಧಾರವಾಗಿರೋದು. ಮತ್ತೆ ಆಸ್ತಿನ ನಾನು ನಿಮ್ಮ ಹೆಸರಲ್ಲಿ ಬರೆಯದೆ ಯಾರ ಹೆಸರಿಗೆ ಬರೀತೀನಿ? ಸರಿ ಚಂದ್ರಯ್ಯನವ್ರೆ, ತಗೊಳ್ಳಿ ಈ ಮೊಸರು ಕುಡೀರಿ. ಹಾ ಕೊಡಿಯಮ್ಮ. ಹಾಗೆ ಹೇಳಿ ಮಜ್ಜಿಗೆನ ಕುಡಿದ ನಂತರ ಚಂದ್ರಯ್ಯ ಇದ್ದಕ್ಕಿದ್ದಂಗೆ ಅಲ್ಲೇ ಕೆಳಗೆ ಬಿದ್ದೋದ್ರು. ಆಗ, ಹಬ್ಬ, ಇಷ್ಟು ದಿನ ಈ ಮುದುಕನ್ ಜೊತೆ ನಾಟಕ ಮಾಡಿ ಮಾಡಿ ನಮಗಂತೂ ಸುಸ್ತಾಯಿತು. ಇವತ್ತು ಇವನ್ ತಲೆನೋವು ಬಿಟ್ಟೋಯ್ತು ನಮಗೆ. ಅಕ್ಕ, ನನ್ಗೆ ಯಾಕೋ ತುಂಬಾ ಭಯ ಆಗ್ತಿದೆ ಅಕ್ಕ. ಭಯ ಯಾಕೇನೆ ಹುಚ್ಚು ಹುಡುಗಿ, ನಾನಿದ್ದೀನಲ್ವಾ? ಇವಾಗ ಈ ಡೆಡ್ ಬಾಡಿನ ಏನಕ್ಕ ಮಾಡೋದು? ಆ ಬಾಬಾ, ಮೊದ್ಲು ಈ ಕೆಲ್ಸನ ನೋಡೋಣ, ಹೊರಗಡೆ ಗಾರ್ಡನ್ನಲ್ಲೇ ಹೂತ್ ಬಿಡೋಣ. ಹೀಗೆ ಅಕ್ಕ ತಂಗಿಯರಿಬ್ಬರು ಚಂದ್ರಯ್ಯ ಡೆಡ್ ಬಾಡಿನ ಹೊರಗಡೆ ಗಾರ್ಡನ್ನಲ್ಲೇ ಹೂತ್ರು. ಅವರಿಗೆ ಯಾವ ಸಮಸ್ಯೆನೂ ಬರೋದಿಲ್ಲ ಅಂತ ಆರಾಮವಾಗಿ ಜೀವನವನ್ನು ಮಾಡ್ತಾ ಇದ್ರು. ಹಬ್ಬಾ, ಈ ವಿಲಾಸಮಯವಾದ ಜೀವನ ಎಷ್ಟೊಂದ್ ಚೆನ್ನಾಗಿದೆ. ಹೌದಕ್ಕ, ತುಂಬಾ ಚೆನ್ನಾಗಿದೆ, ಆದ್ರೆ ಭಯ ಕೂಡ ಆಗ್ತಾ ಇದೆ. ಅಯ್ಯೋ, ನೀನೊಬ್ಳು ಹುಚ್ಚಿ, ಇರುವ ಎಂಜಾಯ್ಮೆಂಟ್ನ ಮಾಡದೆ ಸುಮ್ನೆ ಭಯಪಡ್ತಾ ಇದ್ದೀಯಾ ಹಾಗೆ ಅಂತ ತಂಗಿಗೆ ಧೈರ್ಯವನ್ನು ಹೇಳಿದ್ಲು. ಹೀಗೆ ದಿನಗಳು ಕೂಡ ಕಳೆಯಿತು. ಅಕ್ಕ ತಂಗಿಯರಿಬ್ಬರು ಆರಾಮವಾಗಿದ್ರು. ಒಂದಿನ ಮನೆಗೆ ಒಬ್ಬ ವ್ಯಕ್ತಿ ಬಂದ. ತಾತ, ಯಾರ್ರೀ ನೀವು? ನಿಮಗೆ ಯಾರ್ ಬೇಕು? ನನ್ನ ಹೆಸರು ರಾಮ್. ನಾನು ಚಂದ್ರಯ್ಯನ ಮೊಮ್ಮಗ. ಅಮೆರಿಕದಿಂದ ಬಂದಿದ್ದೀನಿ. ಮನೆಯಲ್ಲಿ ತಾತ ಇಲ್ವಾ? ಇಷ್ಟಕ್ಕೂ ನೀವ್ಯಾರು? ನಾವು ಅದು ಚಂದ್ರಯ್ಯನವರು ಅಕ್ಕ, ಅಕ್ಕ, ಅಕ್ಕ. ಹಲೋ ಹಲೋ, ಏನ್ರಿ ಅಷ್ಟೊಂದು ಟೆನ್ಷನ್ ಆಗ್ತಾ ಇದ್ದೀರಾ? ಹಾಸಿನಿ ವೇಗ ವೇಗವಾಗಿ ಅಲ್ಲಿಗೆ ಬಂದ್ಲು. ಚಂದ್ರಯ್ಯನವರು ಇಲ್ಲ, ಈ ಆಸ್ತಿನ ನಮಗೇನೆ ಮಾರ್ಬಿಟ್ರು. ಆದ್ರೆ ಎಲ್ಲೋದ್ರು ಏನಾದ್ರು ಅಂತ ನಮಗೇನು ಗೊತ್ತಿಲ್ಲ. ಇದೇನಿದು, 3 ತಿಂಗಳ ಹಿಂದೆನೆ ತಾತ ನನ್ ಜೊತೆ ಮಾತಾಡಿದ್ರು, ನೋಡ್ಬೇಕು ಅಂತ ಹೇಳಿದ್ರು. ಅದಕ್ಕೆ ತಾನೇ ನಾನು ಅಮೆರಿಕದಿಂದ ಇಲ್ಲಿಗೆ ಬಂದಿರೋದು. ಅದೆಲ್ಲ ನಮ್ಗೆ ಗೊತ್ತಿಲ್ಲ ರೀ. ಇಲ್ಲಿ ಚಂದ್ರಯ್ಯ ಇಲ್ಲ, ಯಾರೂ ಇಲ್ಲ. ಹಾಗೆ ಹೇಳಿದಾಗ ರಾಮ್ ಅಲ್ಲಿಂದ ಹೊರಟೋಗಿ ಊರಿನವರ ಜೊತೆ ಎಲ್ಲ ಕೇಳಿದ. ಅಂದಿನಿಂದ ಹಾಸಿನಿ ವೆಣ್ಣಿಲನಿಗೆ ತುಂಬಾನೇ ಭಯ ಆರಂಭವಾಯಿತು. ಈ ಊರಿನ ಮುಖ್ಯಸ್ಥರು ನೀವೇ ಅಲ್ವಾ? ಚಂದ್ರಯ್ಯನನ್ನು ನೀವು ಯಾವತ್ತಾದ್ರೂ ನೋಡಿದ್ರಾ? ಪೆನ್ಷನ್ ತಗೊಳಕ್ಕೆ ಅವರು ಈ ಕಡೆ ಎಲ್ಲ ಬರ್ತಾ ಇರ್ಲಿಲ್ವಾ? ಅವರು ಇವಾಗ ಪೆನ್ಷನ್ಗೆ ಕೂಡ ಬರ್ತಾ ಇರ್ಲಿಲ್ಲ. ಸ್ವಲ್ಪ ದಿನಗಳ ಹಿಂದೆ ಹಾಸಿನಿ ಜೊತೆ ಮದುವೆ ಆಯ್ತು ಅಂತ ಕೂಡ ಹೇಳ್ಕೊಂಡ್ರು. ವಾಟ್, ನನ್ ತಾತನಿಗೆ ಮದ್ವೆ ಆಯ್ತಾ? ಅದು ಕೂಡ ಆ ಹುಡುಗಿಯರ ಜೊತೆನಾ? Okay, thank you. ಓಹೋ, ಹಾಗಾದ್ರೆ ನನ್ನ ತಾತನ ಬಗ್ಗೆ ಹಾಸಿನಿಗೆ ಗೊತ್ತಿರ್ಬೇಕು. ಇವಳೇ ನಾಟಕ ಆಡ್ತಿದ್ದಾಳೆ. ಪೊಲೀಸರ ಹತ್ರ ಕಂಪ್ಲೇಂಟ್ ಕೊಡ್ಬೇಕಾಗಿದ್ದೆ. ಹಾಗೆ ಅಂತ ಹಾಸಿನಿ ಮೇಲೆ ಪೊಲೀಸರ ಬಳಿ ಕಂಪ್ಲೇಂಟ್ ಅನ್ನು ಮಾಡಿದ. ಅಷ್ಟರಲ್ಲಿ ಇನ್ಸ್ಪೆಕ್ಟರ್ ಆದ ಶೇಷಾದ್ರಿ ಬಂದು ಹೀಗೆ ವಿಚಾರಣೆ ಮಾಡಿದ್ರು. ಕಾನ್ಸ್ಟೇಬಲ್, ಬೇಗ ಈ ಮನೆಯನ್ನು ಪರಿಶೀಲನೆ ಮಾಡಿ. ಹೊಸದಾಗಿ ಏನಾದರೂ ಇದ್ರೆ ಎಲ್ಲವನ್ನೂ ಬೇಗ ಬೇಗವಾಗಿ ಪರಿಶೀಲನೆ ಮಾಡಿ. ಯಾರ್ ನೀವು? ನಮ್ಮ ಮನೆನ ಯಾಕೆ ಹುಡ್ಕಾಡ್ತಿದ್ದೀರಾ? ಏನು ಮಾತಾಡದೆ ನೀವು ಸೈಲೆಂಟ್ ಆಗಿರಿ, ಸ್ವಲ್ಪ ಸಮಯದಲ್ಲಿ ಎಲ್ಲನೂ ಗೊತ್ತಾಗುತ್ತೆ. ಹೊರಗಡೆ ಒಂದು ಹಳ್ಳ ಇದ್ದಿದ್ದನ್ನು ನೋಡಿ ಅದನ್ನು ಪರಿಶೀಲನೆ ಮಾಡಿದ್ರು. ಅಲ್ಲಿ ಚಂದ್ರಯ್ಯನ ಡೆಡ್ ಬಾಡಿ ಸಿಕ್ತು. ಆಗ ಎಸ್ಸೆ ಆ ಹುಡುಗಿರನ್ನು ನೋಡಿ, ಏನು ಹಣದ ಆಸೆಗೋಸ್ಕರ ಚಂದ್ರಯ್ಯನನ್ನು ಮರ್ಡರ್ ಮಾಡಿದ್ ನೀವೇ ತಾನೇ? ಆಗ ಹಾಸಿನಿ ಮತ್ತು ವೆಣ್ಣಿಲ ಭಯದಿಂದ, ನಮಗೆ ಏನ್ ಗೊತ್ತಿಲ್ಲ, ನಾವು ಏನ್ ಮಾಡಿಲ್ಲ. ನಿಜ ಒಪ್ಕೋತೀರಾ ಇಲ್ವಾ? ಒಪ್ಕೊಳ್ಳದಿದ್ರೆ ಶಿಕ್ಷೆ ತುಂಬಾ ಕಠಿಣವಾಗಿರುತ್ತೆ. ಆಗ ವೆಣ್ಣಿಲ ಅಳುತ್ತಾ ನಡೆದ ವಿಚಾರವನ್ನೆಲ್ಲ ಹೇಳ್ಬಿಟ್ಲು. ನಿಮ್ಮಿಬ್ಬರ ಮೇಲೆ 306 ಫೈಲ್ ಮಾಡ್ತೀವಿ, ನಿಮಗೆ ಶಿಕ್ಷೆ ಕೊಡ್ತೀವಿ. ನಿಜ ಒಂದಲ್ಲ ಒಂದಿನ ಹೊರಗೆ ಬರುತ್ತೆ ಅಂತ ನೀವು ಮರ್ತ್ಬಿಟ್ರಾ? ನಮ್ಮ ತಾತ ತುಂಬಾ ಒಳ್ಳೆಯವರು, ನಿಮಗೆ ಆಸ್ತಿ ಬರುತ್ತೆ ಅಂತ ಈ ರೀತಿ ಮಾಡಿದ್ರಲ್ವಾ? ಆಸ್ತಿ ಬಂತು, ನಮ್ಮ ತಾತ ತಿರುಗಿ ಬರ್ತಾರಾ? ಇಲ್ಲ ತಾನೇ? ನೀವು ಎಷ್ಟು ದೊಡ್ಡ ತಪ್ಪು ಮಾಡಿದೀರಾ? ನಮ್ನ ಕ್ಷಮಿಸ್ಬಿಡಿ. ಛೀ, ನಿಮಗೆ ಕ್ಷಮೆ ಕೊಡುವ ಅರ್ಹತೆ ಕೂಡ ಇಲ್ಲ. ಇನ್ಸ್ಪೆಕ್ಟರ್, ಮೊದಲು ಇವರಿಬ್ಬರನ್ನ ಲಾಕಪ್ಪಿಗೆ ಕರ್ಕೊಂಡೋಗಿ. ಹಾಗೆ ಹೇಳಿದಾಗ ಪೊಲೀಸರು ಅವರಿಬ್ಬರನ್ನು ಅರೆಸ್ಟ್ ಮಾಡಿದ್ರು. ಹಣ ಬರುತ್ತೆ ಹೋಗುತ್ತೆ, ಆದರೆ ಮನುಷ್ಯರ ವಿಶ್ವಾಸ, ಪ್ರಾಣ ಒಮ್ಮೆ ಹೋದ್ರೆ ತಿರುಗಿ ಬರುವುದಿಲ್ಲ. ಹಣಕ್ಕೋಸ್ಕರ ಈ ರೀತಿ ಕೆಲಸ ಮಾಡುವವರಿಗೆ ದೇವರು ಸರಿಯಾದ ಪಾಠವನ್ನೇ ಕಲಿಸಿದಾನೆ.
ಭೈರವಿಪುರ ಎನ್ನುವ ಅಂದವಾದ ಗ್ರಾಮದಲ್ಲಿ ಶಂಕರ್ ಭವಾನಿಗೆ ಭವ್ಯ ಎನ್ನುವ ಹೆಣ್ಣು ಮಗಳು ಹುಟ್ಟಿದ್ಲು. ಆದ್ರೆ ಭವಾನಿ ತೀರಿಕೊಂಡ್ಲು. ಅದರಿಂದ ಶಂಕರ್ ಸೂರ್ಯಕಾಂತ ಎನ್ನುವವಳನ್ನು ಮದುವೆಯಾದ. ಅವರಿಗೂ ಕೂಡ ವಿಮಲ ಎನ್ನುವ ಮಗಳು ಹುಟ್ಟಿದ್ಲು. ಸೂರ್ಯಕಾಂತ ಕಮಲನ ಚೆನ್ನಾಗಿ ನೋಡ್ಕೊಳ್ತಾನೆ ಇರ್ಲಿಲ್ಲ. ಕಮಲ ನೋಡ್ಲಿಕ್ಕೆ ತುಂಬಾ ಕಪ್ಪಾಗಿ ತುಂಬಾ ಒಳ್ಳೆ ಗುಣದಿಂದ ಇದ್ಲು. ವಿಮಲ ತುಂಬಾ ಬಿಳಿಯಾಗಿದ್ದಾಳೆ ಅಂತ ತುಂಬಾ ಗರ್ವದಿಂದ ಇರ್ತಾ ಇದ್ಲು. ಆವಾಗ ಸೂರ್ಯಕಾಂತ, ಏ ಕಮಲ, ಇನ್ನು ಎಷ್ಟೊತ್ತೇ ನಿದ್ರೆ ಮಾಡ್ತೀಯಾ? ಸೂರ್ಯ ನೆತ್ತಿಗೆ ಬಂದಿದ್ದಾನೆ. ಬೆಳಕರಿದ್ರೂ ಕೂಡ ನೀನು ಇಷ್ಟೊತ್ತು ನಿದ್ರೆ ಮಾಡ್ತಾ ಇದ್ರೆ ಕೆಲ್ಸ ಎಲ್ಲ ಯಾರೇ ಮಾಡೋದು? ಹೀಗೆ ಕೋಪದಿಂದ ಕಿರ್ಚಾಡ್ತಾ ಇದ್ಲು. ಅವಳ ಚಿಕ್ಕಮ್ಮನ ಧ್ವನಿ ಕೇಳಿ ಕಮಲ ಬೇಗ ಎದ್ದು, ಅಯ್ಯೋ ಚಿಕ್ಕಮ್ಮ, ರಾತ್ರಿ ಅಡಿಗೆ ಮಾಡುವಾಗ ಕೈನ ಸುಟ್ಕೊಂಡೆ, ಅದ್ರಿಂದ ಗಾಯ ಆಗಿತ್ತಾ, ಊಟ ಕೂಡ ಸರಿಯಾಗಿ ಮಾಡ್ಲಿಲ್ಲ, ನಿದ್ರೆ ಕೂಡ ಸರಿಯಾಗಿ ಬರ್ಲಿಲ್ಲ. ಯಾವಾಗ್ಲೂ ನಿನ್ ಗಮನನ ಎಲ್ಲೋ ಇಟ್ಕೊಂಡ್ ಕೆಲ್ಸ ಮಾಡಿದ್ರೆ ಹೇಗೆ ಸರಿಯಾಗಿ ಕೆಲ್ಸ ಮಾಡಕ್ಕೆ ಸಾಧ್ಯ ಆಗುತ್ತೆ? ನಿನ್ ಗಮನನ ಸರಿಯಾಗಿ ಕೆಲ್ಸದ ಮೇಲೆ ಇಟ್ಕೊಂಡ್ ಮಾಡ್ಬೇಕು. ಇವಾಗ್ಲೇ ಮುಖ ತೊಳ್ಕೊಂಡ್ ಬಂದು ಕೆಲ್ಸನ ಪೂರ್ತಿ ಮಾಡ್ತೀನಿ ಚಿಕ್ಕಮ್ಮ. ನೀನು ಮುಖ ತೊಳೆಯೋದ್ರಿಂದ ಕೋಗಿಲೆ ಏನು ಬಿಳಿಯಾಗ್ಬಿಡುತ್ತಾ? ಇಲ್ಲ ತಾನೇ? ಹಾಗೇನೆ ಎಷ್ಟು ಮುಖ ತೊಳೆದ್ರೂ ನಿನ್ ಮುಖ ಬಿಳಿಯಾಗೋದಿಲ್ಲ. ಆ ಮಾತು ಕೇಳಿ ಕಮಲ ದುಃಖ ಪಡುತ್ತಾ ಅಡುಗೆ ಮನೆಯೊಳಗೆ ಹೋದ್ಲು. ವಿಮಲ, ಅಮ್ಮ ಟೀ ಹಾಗೆ ಎದ್ದು ಅವಳ ರೂಮಿನಿಂದ ಹೊರಗೆ ಬರುವಾಗ ಅವಳ ಎದುರಿಗೆ ಕಮಲ ಬಂದ್ಲು. ಅಯ್ಯೋ ಚೀಚಿ, ನಿನ್ ಮುಖನ ನನಗ್ ತೋರ್ಸ್ಬೇಡ ಕಣೆ. ನಿನ್ ಮುಖನ ನೋಡಿದ್ರೆ ನನಗೆ ಆ ದಿನ ಸರಿ ಇರಲ್ಲ ಅಂತ ಎಷ್ಟು ಸಲ ಹೇಳಿದೀನಿ. ಯಾವತ್ತೂ ನನ್ ಕಣ್ಮುಂದೆ ಬರ್ಬೇಡ ಅಂತ ನಿನ್ಗೆ ಹೇಳಿದೀನಿ ತಾನೇ. ಹೀಗೆ ಅಮ್ಮ ಮಗಳಿಬ್ಬರು ಯಾವಾಗ್ಲೂ ಕಮಲನ ಬೇಡದ ಮಾತಿನಿಂದ ಹೇಳಿ ಚುಚ್ತಾನೇ ಇದ್ರು. ಹೀಗೆ ಕಾಲ ಕಳೀತಾ ಇರುವಾಗ ಒಂದು ದಿನ, ಅಮ್ಮ ಕಮಲಾ, ವಿಮಲಾ, ಇಲ್ಲಿ ಬನ್ನಿ ಮಕ್ಳೇ, ಅಪ್ಪ ನಿಮ್ಗೋಸ್ಕರ ಏನ್ ತಂದಿದ್ದೀನಿ ಅಂತ ನೋಡಿ. ಅಪ್ಪ ಬನ್ನಿ ಅಪ್ಪ, ತಗೊಳ್ಳಿ ನೀರ್ ಕುಡೀರಿ. ಅಪ್ಪ ಏನಪ್ಪ ನನ್ಗೋಸ್ಕರ ಏನ್ ತಂದಿದ್ದೀರಾ? ನಿಮ್ಗೋಸ್ಕರ ಹೊಸ ಬಟ್ಟೆ ತಂದಿದ್ದೀನಮ್ಮ, ನಾಳೆ ಹಬ್ಬ ಅಲ್ವಾ ಹಾಗೆ ಅಂತೇಳಿ ಬಟ್ಟೆಯನ್ನು ಕೊಟ್ಟ. ಅಪ್ಪ ನನ್ಗೋಸ್ಕರ ಹೊಸ ಬಟ್ಟೆ ತಂದಿದ್ದೀರಾ? ತುಂಬಾ ಚೆನ್ನಾಗಿದೆ ಅಪ್ಪ. ಛೀ, ಈ ಡ್ರೆಸ್ ಸ್ವಲ್ಪ ಕೂಡ ಚೆನ್ನಾಗೇ ಇಲ್ಲ. ನನಗೆ ತಂದ ಬಟ್ಟೆಗಿಂತ ಅವಳಿಗೆ ತಂದಿರುವ ಬಟ್ಟೆ ತುಂಬಾ ಚೆನ್ನಾಗಿದೆ. ಅದಲ್ಲಮ್ಮ, ಇಬ್ರಿಗೂ ಒಂದೇ ರೀತಿಯ ಬಟ್ಟೆಯನ್ನು ತಂದಿದ್ದೀನಿ, ಆದ್ರೆ ಬಣ್ಣ ಮಾತ್ರ ಬೇರೆ ಅಷ್ಟೇ. ಏನ್ರಿ, ನನ್ ಮಗಳಿಗೂ ಈ ದರಿದ್ರ ಮುಖದವಳಿಗೂ ಎಷ್ಟೊಂದು ವ್ಯತ್ಯಾಸ ಇದೆ ಅಂತ ಗೊತ್ತಿಲ್ವಾ? ನನ್ ಮಗಳು ಪಳಪಳ ಅಂತ ಹೊಳಿತಾ ಇರುವ ಚಂದಮಾಮನ ಹಾಗೆ ಇದ್ದಾಳೆ, ಆದ್ರೆ ಇವಳ ಮುಖ ಕರಿ ಮಸಿ ರೀತಿ ಇದೆ. ಆದ್ರೂ ಅವಳ ಮುಖಕ್ಕೆ ಯಾವ ಬಟ್ಟೆ ಹಾಕಿದ್ರೂ ಚೆನ್ನಾಗ ಕಾಣುತ್ತೆ. ಹೀಗೆ ವಿಮಲ ಕಮಲನ ಕೈಯಲ್ಲಿರುವ ಬಟ್ಟೆಯನ್ನು ಕಿತ್ತುಕೊಂಡು ಅವಳ ರೂಮಿಗೆ ಹೊರಟು ಹೋದ್ಲು.
ಅಪ್ಪ, ಪರವಾಗಿಲ್ಲಪ್ಪ, ಈ ಬಟ್ಟೆ ಕೂಡ ಚೆನ್ನಾಗೇ ಇದೆ ಹಾಗೆ ಅಂತ ಆ ಬಟ್ಟೆಯನ್ನು ತಗೊಂಡು ಸಂತೋಷಪಟ್ಲು. ನಿಂದು ಒಳ್ಳೆ ಮನ್ಸಮ್ಮ, ನಿನ್ನಂತಹ ಮನ್ಸಿರುವ ಹುಡುಗಿಗೆ ಆ ದೇವ್ರು ಯಾವಾಗ್ಲೂ ಒಳ್ಳೇದನ್ನೇ ಮಾಡ್ತಾನಮ್ಮ. ಹೀಗೆ ಆ ಬಟ್ಟೆಯನ್ನು ತೆಗೆದುಕೊಂಡು ಅವರವರು ಅವರವರ ರೂಮಿಗೆ ಹೋದ್ರು. ಆದ್ರೆ ವಿಮಲಾ ಮಾತ್ರ ಕಮಲನಿಗೆ ತಂದಿರುವ ಬಟ್ಟೆಯನ್ನು ಹೇಗಾದ್ರೂ ಹಾಳ್ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಿದ್ಲು. ಕತ್ತಲಾದಾಗ ಯಾರಿಗೂ ತಿಳಿಯದ ಹಾಗೆ ನಿಧಾನವಾಗಿ ಕಮಲನ ರೂಮಿಗೆ ಬಂದ್ಲು. ಬಂದವಳು ಕತ್ತರಿಯನ್ನು ತೆಗೆದುಕೊಂಡು ಆ ಬಟ್ಟೆಯನ್ನು ತುಂಡು ತುಂಡಾಗಿ ಕತ್ತರಿಸಿದ್ಲು. ಹಾ, ಹೊಸ ಬಟ್ಟೆ ತಂದಿದ್ದಾರೆ ಅಂತ ತುಂಬಾ ಸಂತೋಷ ಪಡ್ತೀಯಾ? ನೀನೇಗೆ ಸಂತೋಷ ಪಡ್ತೀಯ ಅಂತ ನಾನ್ ನೋಡ್ತೀನಿ ಇರೇ. ನಿನ್ ಮುಖಕ್ಕೆ ಹೊಸ ಬಟ್ಟೆ ಬೇರೆನಾ? ಮರುದಿನ ಬೆಳಿಗ್ಗೆ ಕಮಲ ಎದ್ದು ನೋಡುವಾಗ ಅವಳ ಹೊಸ ಬಟ್ಟೆ ಹರಿದೋಗಿತ್ತು. ಅದನ್ನು ನೋಡಿ ಕಮಲ ತುಂಬಾ ದುಃಖಪಟ್ಲು. ಹೀಗೆ ವಿಮಲ ಯಾವತ್ತೂ ಕೂಡ ಕಮಲನನ್ನು ಸಂತೋಷವಾಗಿ ಇರಲು ಬಿಡುವುದೇ ಇಲ್ಲ. ದಿನಗಳು ಕಳೀತಾ ಇದ್ದಂಗೆ ಒಂದು ದಿನ ಸೂರ್ಯಕಾಂತ ಹೊರಗಡೆಯಿಂದ ಮನೆಗೆ ಬಂದಾಗ, ಹಬ್ಬಬ್ಬಬ್ಬಬ್ಬಬ್ಬಾ, ಹೊರಗಡೆ ಎಷ್ಟೊಂದು ಬಿಸಿಲು! ಏನೇ ಏನೇ ಮಾಡ್ತಾ ಇದ್ದೀಯಾ? ನನ್ಗೆ ಸ್ವಲ್ಪ ನೀರ್ ತಂದ್ಕೊಡೆ. ಚಿಕ್ಕಮ್ಮ, ನಾನಿಲ್ಲಿ ಅಡಿಗೆ ಮಾಡ್ತಾ ಇದ್ದೀನಿ, ವಿಮಲನ ಕರೆದು ನೀರ್ ಕೇಳಿ. ನನ್ನ ಮಗಳಿಗೆ ಕೆಲ್ಸ ಹೇಳಕ್ ಹೇಳ್ತಿದೀಯಾ? ಅಡುಗೆ ಮನೇಲಿ ಏನ್ ಮಾಡ್ಕೊಂಡ್ ಸತ್ತಿದ್ಯಾ ಕಣೆ? ನನ್ ಮಗಳಿಗೇನೆ ಕೆಲ್ಸ ಹೇಳಿ ಕೆಲ್ಸದವಳಂಗೆ ಮಾಡ್ಬೇಕು ಅಂತ ಇದ್ದೀಯಾ? ಅಯ್ಯೋ ಚಿಕ್ಕಮ್ಮ, ನಾನು ಕೆಲ್ಸ ಮಾಡ್ತಾ ಇದ್ದೆ. ವಿಮಲ ಸುಮ್ನೆ ತಾನೇ ಇದ್ಲು, ಅದಕ್ಕೆ ಅವಳಿಗೆ ಕೆಲ್ಸ ಹೇಳ್ದೆ. ಅವಳು ಅವಳ ರೂಮಲ್ಲಿ ಸುಮ್ನೆನೇ ಇದ್ಲು, ಅದಕ್ಕೆ ಅವಳನ್ನ ಕರೆದು ಹೇಳಿ ಅಂತ ಹೇಳ್ದೆ. ಏನೇ, ನನ್ ಮಗಳಿಗೆ ನಿನ್ನ ಹಾಗೆ ಯಾವ ಕೆಲ್ಸ ಇಲ್ಲ ಅನ್ಕೊಂಡಿದ್ದೀಯಾ? ಅವಳು ಹೊರಗಡೆ ಹೋಗಕ್ಕೆ ಮೇಕಪ್ ಮಾಡ್ತಾ ಇದ್ದಾಳೆ. ಅವಳು ಯಾವಾಗ್ಲೂ ನಿನ್ನ ಜಿಡ್ಡು ಮುಖದ ರೀತಿ ಇರ್ತಾಳೆ ಅನ್ಕೊಂಡಿದ್ದೀಯಾ? ಅಯ್ಯೋ ಚಿಕ್ಕಮ್ಮ, ಇವಾಗ ನಾನು ಏನ್ ಹೇಳ್ದೆ ಚಿಕ್ಕಮ್ಮ? ನಾನು ವಿಮಲನ ನನ್ ಸ್ವಂತ ತಂಗಿ ಹಾಗೆ ಆಲೋಚನೆ ಮಾಡೋದು, ಆದ್ರೆ ನೀವು ಮಾತ್ರ ನನ್ನೊಂದು ಮನುಷ್ಯಿಯಾಗಿ ನೋಡೋದಿಲ್ಲ. ಹೀಗೆ ಅಳುತ್ತಾ ಹೇಳಿದ್ಲು. ಚಿಚಿ, ಸಾಕು ನಿಲ್ಸೆ, ಸುಮ್ನೆ ಯಾವಾಗ ನೋಡಿದ್ರು ಅಳದೆ, ಏನಾದ್ರೂ ಹೇಳಿದ್ರೆ ಅಳ್ತಾನೆ ಇರೋದು. ಹಾಗೆ ಅಂತ ಬೈತಾ ಅಲ್ಲಿಂದ ಎದ್ದು ಹೋದ್ಲು. ಅಯ್ಯೋ ದೇವ್ರೆ, ನನಗೆ ಯಾಕಪ್ಪ ಈ ರೀತಿ ಜನ್ಮ ಕೊಟ್ಟೆ? ನನ್ನ ತಾಯಿ ನನ್ನ ಬಿಟ್ಟು ತೀರ್ಕೊಂಡ್ಬಿಟ್ಲು. ತಾಯಿಯ ಪ್ರೀತಿ ಹೇಗೆ ಇರುತ್ತೆ ಅಂತ ಕೂಡ ನನಗೆ ಗೊತ್ತಿಲ್ಲ. ಸವತಿ ತಾಯಿ, ಸವತಿ ತಂಗಿ ಯಾವಾಗ್ಲೂ ನನ್ಗೆ ಕಷ್ಟ ಕೊಟ್ಕೊಂಡೇ ಇರ್ತಾರೆ. ಹೀಗೆ ತನ್ನೊಳಗೆ ತಾನೇ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ಲು. ಹೀಗೆ ದಿನಗಳು ಕಳೀತಾ ಇದ್ದಂಗೆ ಕಮಲ ವಿಮಲ ಇಬ್ಬರು ಮದುವೆ ವಯಸ್ಸಿಗೆ ಬಂದ್ರು. ಶಂಕರ್ ಕಮಲನಿಗೆ ಮದುವೆ ಸಂಬಂಧವನ್ನು ನೋಡಲು ಆರಂಭಿಸಿದ್ರು. ಕಮಲ ತುಂಬಾ ಕಪ್ಪಾಗಿದ್ದ ಕಾರಣ ಬರುವ ಯಾವ ಹುಡುಗನೂ ಕೂಡ ಕಮಲನನ್ನು ನೋಡಿ ಇಷ್ಟಪಡ್ತಾನೆ ಇರ್ಲಿಲ್ಲ. ಒಂದು ದಿನ ಶಂಕರ್ ಸೋಫಾದಲ್ಲಿ ಕೂತ್ಕೊಂಡಿದ್ದಾಗ ಸೂರ್ಯಕಾಂತ ಗಂಡನ ಬಳಿ ಬಂದು, ಏನ್ರಿ ನೀವು ಮಾಡೋದು ಸರಿನಾ ಹೇಳಿ? ನೀವು ಎಷ್ಟೇ ಒದ್ದಾಡಿ ಸುತ್ತಾಡಿದ್ರು ಕೂಡ ನಿಮ್ ದೊಡ್ಡ ಮಗಳಿಗೆ ಸಂಬಂಧ ಸಿಗಲ್ಲ.
ನೀವು ಎಷ್ಟು ಸಂಬಂಧನ ನೋಡಿದ್ರಿ, ಆದ್ರೆ ಯಾರಾದ್ರೂ ಅವಳನ್ನ ಮದ್ವೆ ಮಾಡ್ಕೊಳಕ್ಕೆ ಮುಂದೆ ಬಂದ್ರ ಇಲ್ಲ ತಾನೇ? ಅದ್ರಿಂದ ಅವಳಿಗೆ ಸಂಬಂಧ ನೋಡೋದ್ ಬಿಟ್ಬಿಟ್ಟು ನಮ್ಮ ವಿಮಲನಿಗೆ ಒಳ್ಳೆ ಸಂಬಂಧ ಇದ್ರೆ ನೋಡ್ರಿ. ಇವಾಗ ವಿಮಲನ್ ಬಗ್ಗೆ ಏನು ಆಲೋಚನೆ ಮಾಡೋದು? ಅದೇನ್ರಿ ಹಾಗೆ ಹೇಳ್ತಾ ಇದ್ದೀರಾ? ಅವಳಿಗೂ ಕೂಡ ಮದ್ವೆ ವಯಸ್ಸು ಬಂದಿದ್ದೀರಿ, ಒಂದು ದೊಡ್ಡ ಶ್ರೀಮಂತ ಸಂಬಂಧ ಇದ್ರೆ ಹುಡ್ಕೊಂಬನ್ನಿ. ದೊಡ್ಡವಳಿಗೆ ಸಂಬಂಧ ನೋಡದೆ ಸಣ್ಣವಳಿಗೆ ಮದ್ವೆ ಮಾಡಿದ್ರೆ ನೋಡೋರು ನನ್ ಬಗ್ಗೆ ಏನ್ ಆಲೋಚನೆ ಮಾಡ್ತಾರೆ ಹೇಳ್ ನೋಡೋಣ. ರೀ, ನಿಮ್ಮ ದೊಡ್ಡ ಮಗಳ ಮೂತಿ ನೋಡಿ ಯಾರಾದ್ರೂ ಅವಳನ್ನ ಎರಡನೇ ಸಂಬಂಧಕ್ಕೆ ಮದ್ವೆ ಮಾಡ್ಕೊಂಡು ಹೋಗ್ಬೋದು, ಆದ್ರೆ ನನ್ ಮಗಳಿಗೆ ಹಾಗೇನಾ? ನೀವೇ ನನ್ ಮಗಳಿಗೆ ಸಂಬಂಧ ನೋಡ್ತೀರಾ ಅಥವಾ ನಾನೇ ನನ್ ಮಗಳಿಗೆ ದೊಡ್ಡ ಸಂಬಂಧ ಹುಡುಕ್ಲಾ? ಹಾಗೆ ಹೇಳಿ ಕೋಪದಿಂದ ಅಲ್ಲಿಂದ ಹೊರಟು ಹೋದ್ಲು. ಸ್ವಲ್ಪ ದಿನಗಳ ನಂತರ ಸೂರ್ಯಕಾಂತ ವಿಮಲನಿಗೆ ದೊಡ್ಡ ಸಂಬಂಧವನ್ನು ನೋಡಿದ್ಲು. ಅಮ್ಮ ವಿಮಲಾ, ರೆಡಿ ಆದಮ್ಮ, ಬೇಗ ರೆಡಿಯಾಗು ಮಗಳೇ, ನಿನ್ನ ನೋಡ್ಲಿಕ್ಕೆ ಹುಡ್ಗನ್ ಮನೆಯವ್ರು ಬರ್ತಾರಲ್ವಾ? ಆ ಅಮ್ಮ ರೆಡಿ ಆದೆ, ನಾನ್ ಹೇಗಿದ್ದೀನಿ ಹೇಳು? ನೀನೇನಮ್ಮ ಬಂಗಾರದ ಗೊಂಬೆ ರೀತಿ ಇದ್ದೀಯ, ನಿನ್ನ ನೋಡಿದ್ರೆ ಯಾರು ಕೂಡ ಇಷ್ಟಪಡದೆ ಇದ್ಬಿಡ್ತಾರ ಹೇಳು? ಅಷ್ಟೊಂದು ಅದೃಷ್ಟವಂತೆ ನನ್ ಮಗಳು, ಬಂಗಾರದ ಮಗಳು. ಇದು ದೊಡ್ಡ ಶ್ರೀಮಂತ ಸಂಬಂಧಮ್ಮ, ನೀನಲ್ಲಿ ಮಹಾರಾಣಿ ರೀತಿ ಇರ್ಬೋದು. ಹೀಗೆ ತುಂಬಾನೇ ಸಂತೋಷ ಪಡ್ತಾ ಇದ್ಲು. ಹೀಗೆ ಸ್ವಲ್ಪ ಸಮಯದಲ್ಲೇ ಅವರ ಮನೆ ಮುಂದೆ ಒಂದು ಕಾರು ಬಂದು ನಿಂತಿತು. ಆ ಕಾರಿನಿಂದ ಮದುವೆ ಹುಡುಗ ಉಪೇಂದ್ರ, ಅವನ ತಾಯಿ ದ್ರಾಕ್ಷಾಯಿಣಿ ಹಾಗೂ ದೊಡ್ಡ ಮಗ ಶ್ರೀಧರ್ ಕಾರಿನಿಂದ ಕೆಳಗೆ ಇಳಿದ್ರು. ನಮಸ್ಕಾರ ನಮಸ್ಕಾರ, ಬಂದು ಕೂತ್ಕೊಳ್ಳಿ. ಅಣ್ಣ, ನಿಮ್ ಮಗಳನ್ನ ತೋರಿಸ್ತೀರಾ? ಸೂರ್ಯಕಾಂತ ಮನೆಯೊಳಗೆ ಹೋಗಿ ವಿಮಲನ ಕರ್ಕೊಂಬಂದ್ಲು. ವಿಮಲಾ ಉಪೇಂದ್ರ ಒಬ್ಬರಿಗೊಬ್ಬರು ನೋಡಿಕೊಂಡು ತುಂಬಾನೇ ಇಷ್ಟಪಟ್ರು. ತಂಗಿ, ಈ ಹುಡುಗ ಯಾರಮ್ಮ? ಇವನು ನನ್ ದೊಡ್ಡ ಮಗ ಶ್ರೀಧರು. ಇವನು ಅಷ್ಟೇನು ಓದ್ಲಿಲ್ಲ, ಸ್ವಲ್ಪ ಕಪ್ಪಾಗಿದ್ದಾನೆ ಅಂತ ಯಾವ ಹುಡುಗಿ ಕೂಡ ಇವನ್ನ ನೋಡಿ ಮದುವೆಗೆ ಒಪ್ತಾನೇ ಇಲ್ಲ. ಎಷ್ಟೇ ಸಂಬಂಧ ಹುಡುಕಿದ್ರೂ ಫಲನೇ ಸಿಗ್ತಾ ಇಲ್ಲಣ್ಣ. ಅಷ್ಟರಲ್ಲಿ ಕಮಲ ಟೀಯನ್ನು ತೆಗೆದುಕೊಂಡು ಬಂದು ಎಲ್ಲರಿಗೂ ಕೊಟ್ಲು. ಇವಳು ನನ್ ದೊಡ್ಡ ಮಗಳು ಕಮಲ, ನೋಡ್ಲಿಕ್ಕೆ ಮಾತ್ರ ಮುಖ ಕಪ್ಪು, ಆದ್ರೆ ನನ್ನ ಮಗಳು ತುಂಬಾ ಒಳ್ಳೆ ಹುಡುಗಿ. ಹೀಗೆ ಹೇಳ್ತಾನೇ ಇದ್ದ. ಅಷ್ಟರಲ್ಲಿ ವಿಮಲಾ, ನಿನಗೆ ಅಡುಗೆ ಕೆಲ್ಸ ಮನೆ ಕೆಲ್ಸ ಎಲ್ಲನೂ ಮಾಡ್ಲಿಕ್ಕೆ ಗೊತ್ತಮ್ಮ? ಆಗ ಸೂರ್ಯಕಾಂತ ಮಧ್ಯದಲ್ಲಿ ಬಂದು, ನನ್ ಮಗಳನ್ನ ಸಾಯಿಸೋದಿಲ್ಲ ಅತ್ತಿಗೆ, ಇವಾಗಿನ ಹೆಣ್ಮಕ್ಳಾಗಿ ಅಲ್ದೆ ಹಳೇ ಕಾಲದ ಸಂಪ್ರದಾಯವನ್ನು ಪಾಲಿಸ್ತಾಳೆ ನನ್ ಮಗಳು. ಅವಳಿಗೆ ಅಡುಗೆ ಕೆಲ್ಸ ಜೊತೆಗೆ ದೊಡ್ಡೋರು ಅಂದ್ರೆ ಅಷ್ಟೊಂದು ಗೌರವ. ಹೀಗೆ ಇಲ್ಲ ಸಲ್ಲದ ಮಾತುಗಳನ್ನೆಲ್ಲ ಹೇಳಿದ್ಲು. ಹೀಗಿರುವಾಗ ಶ್ರೀಧರ್ ಕಮಲನ ನೋಡಿ ಇಷ್ಟಪಟ್ಟ. ಅಣ್ಣ, ನಿಮಗೆ ಇಬ್ರು ಹೆಣ್ಮಕ್ಳು, ನನಗೂ ಇಬ್ರು ಗಂಡ್ಮಕ್ಳು, ಒಬ್ರಿಗೊಬ್ರು ಇಷ್ಟ ಆಗಿದ್ದಾರೆ. ನಿಮಗೆ ಯಾವ ಅಭ್ಯಂತರನೂ ಇಲ್ಲದಿದ್ರೆ ನಿಮ್ಮ ಇಬ್ರು ಹೆಣ್ಮಕ್ಳನ್ನು ನನ್ಮನೆಯ ಸೊಸೆಯಾಗಿ ಮಾಡ್ಕೋತೀನಿ. ಆ ಮಾತು ಕೇಳಿ ಶಂಕರ್ ತುಂಬಾ ಸಂತೋಷ ಪಡುತ್ತಾ ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ಉಪೇಂದ್ರ ಶ್ರೀಧರಿಗೆ ಮದುವೆಯನ್ನು ಮಾಡಿಕೊಟ್ಟ.
ಹೀಗೆ ದಿನಗಳು ಕಳೀತಾ ಇತ್ತು. ವಿಮಲ ಅವಳ ಅತ್ತೆ ಮನೆಯಲ್ಲಿ ರಾಜಭೋಗ ಜೀವನವನ್ನು ನಡೆಸ್ತಾ ಇದ್ಲು. ಕಮಲ ಕಪ್ಪಾಗಿರುವುದರಿಂದ ದ್ರಾಕ್ಷಾಯಿಣಿ ಯಾವಾಗ್ಲೂ ಅವಳನ್ನು ತುಂಬಾ ಕೇವಲವಾಗಿಯೇ ನಡೆಸ್ತಾ ಇದ್ಲು. ಇದರಿಂದ ಕಮಲನಿಗೆ ಅತ್ತೆಯ ಮನೆಯಲ್ಲೂ ಕೂಡ ಕಷ್ಟ ತಪ್ಪಿದ್ದಲ್ಲ. ಒಂದು ದಿನ ದ್ರಾಕ್ಷಾಯಿಣಿ ಕಮಲನ್ ಜೊತೆ, ಛೀ, ನಿನ್ನ ಈ ಮನೆಯ ಸೊಸೆಯಾಗಿ ಮಾಡ್ಕೊಂಡು ಬಂದಿದ್ರಿಂದ ರಸ್ತೆಯಲ್ಲಿ ನನ್ನಿಂದ ನಡೀಲಿಕ್ಕಾಗ್ತಾ ಇಲ್ಲ. ಎಲ್ರೂ ನನ್ನ ಕೇಳ್ತಾರೆ, ಯಾಕೆ ಆ ಕಪ್ಪಾಗಿರುವ ಹುಡುಗಿಗೆ ನಿನ್ ಮಗನ ಮದುವೆ ಮಾಡಿಕೊಟ್ಟೆ ಅಂತ. ಹೀಗೆ ಕಮಲನ ಏನಾದ್ರೂ ಒಂದು ಹೇಳ್ತಾನೆ ಇದ್ಲು. ಅದರಿಂದ ಕಮಲ ಅತ್ತೆ ಮನೆಯಲ್ಲೂ ಕೂಡ ಕೆಲ್ಸದವಳ ಹಾಗೇನೇ ಇದ್ಲು. ಆದ್ರೆ ಕಮಲನ ಗಂಡ ಶ್ರೀಧರ್ ತುಂಬಾ ಒಳ್ಳೆಯವನು. ಶ್ರೀಧರ್ ಕಮಲನ ಎಲ್ಲಾ ವಿಷಯದಲ್ಲಿ ಅರ್ಥ ಮಾಡಿಕೊಂಡಿದ್ದ. ಕಮಲ, ನೀನು ಎಷ್ಟು ಒಳ್ಳೆಯವಳು. ನಮ್ಮಮ್ಮ ನಿನ್ನ ಏನೇ ಹೇಳಿದ್ರು ಕೂಡ ನೀ ನಮ್ಮಮ್ಮನಿಗೆ ಒಂದು ಮಾತು ಕೂಡ ತಿರುಗಿಸಿ ಹೇಳೋದಿಲ್ಲ. ಕಮಲ, ನಮ್ಮಮ್ಮ ನಿನ್ಗೆ ಏನಾದ್ರೂ ಹೇಳಿದ್ರು ಕೂಡ ನನ್ನಿಂದ ಏನೂ ಹೇಳಕ್ಕಾಗ್ತಿಲ್ಲ. ಹಾಗೆಲ್ಲ ಯಾಕೆ ರೀ ಆಲೋಚನೆ ಮಾಡ್ತೀರಾ? ನನ್ನ ಹೀಗೆ ಹೇಳೋದು ನಮ್ಮ ಅತ್ತೆ ತಾನೇ. ನಿಮಗೆ ದೊಡ್ಡ ವಿದ್ಯಾಭ್ಯಾಸ ಇಲ್ಲದಿರ್ಬೋದು, ನಿಮ್ಮಲ್ಲಿ ಏನು ಬೇಕಾದ್ರೂ ಸಾಧನೆ ಮಾಡುವಂತಹ ಪ್ರತಿಭೆ ಖಂಡಿತ ಇರುತ್ತೆ. ಅದ್ರಿಂದ ನೀವು ಕೂಡ ಏನಾದ್ರೂ ಒಂದು ವ್ಯಾಪಾರವನ್ನು ಆರಂಭಿಸ್ಬೋದಲ್ವಾ? ಹೀಗೆ ಶ್ರೀಧರನ್ನು ಕಮಲ ಯಾವಾಗ್ಲೂ ಪ್ರೋತ್ಸಾಹ ಮಾಡ್ತಾನೇ ಇದ್ಲು. ಆದ್ರೆ ಈ ಕಡೆ ವಿಮಲ ಮಾತ್ರ ಅವಳ ಗಂಡನಿಗೆ ಒಂಚೂರು ಕೂಡ ಗೌರವವನ್ನು ಕೊಡ್ತಾನೆ ಇರ್ಲಿಲ್ಲ. ಏ ವಿಮಲ, ನನ್ನ ಸಂಪಾದನೆ ಪೂರ್ತಿ ನಿನ್ನ ಮೇಕಪ್ಪಿಗೇನೆ ಸರಿಯಾಗ್ತಾ ಇದೆ. ನಾನು ನಿನ್ನ ಹತ್ರ ಬಂದ್ರೆ ನಿನ್ನ ಮೇಕಪ್ ಎಲ್ಲ ಎಲ್ಲಿ ಹಾಳಾಗ್ಬೋದು ಅಂತ ನಿನ್ನ ಸೌಂದರ್ಯಕ್ಕೋಸ್ಕರ ನನ್ನ ಹತ್ರನೂ ಬಿಡ್ತಾ ಇಲ್ಲ. ಏನ್ರಿ ನೀವು ಮಾತಾಡ್ತಾ ಇದ್ದೀರಾ? ನನ್ನ ಮೇಕಪ್ಪಿಗೆ ನಿಮ್ ಸಂಪಾದನೆ ಇನ್ನೂ ಕಡಿಮೆನೆ. ನನ್ನ ಸೌಂದರ್ಯವನ್ನು ಚೆನ್ನಾಗಿ ಇಟ್ಕೊಳ್ಳಕ್ಕೆ ನಾನು ಈ ರೀತಿ ಖರ್ಚುಗಳು ಮಾಡ್ಲೇಬೇಕು. ಹಾಗೆ ಹೇಳಿ ಅಲ್ಲಿಂದ ಆ ಕಡೆ ಹೋದ್ಲು. ಇದರಿಂದ ಶ್ರೀಧರ್ ಏನು ಮಾಡಲು ಸಾಧ್ಯವಾಗದೆ ಅವನು ಕೂಡ ಹೊರಟು ಆಫೀಸಿಗೆ ಹೋದ. ಹೀಗೆ ದಿನಗಳು ಕಳೀತಾ ಇದ್ದಂಗೆ ಒಂದು ದಿನ ದ್ರಾಕ್ಷಾಯಿಣಿ ಅನಾರೋಗ್ಯದಿಂದ ಮಂಚ ಹಿಡಿದ್ಲು. ವಿಮಲಾ, ವಿಮಲಾ, ಒಂದ್ಸಲ ಬಾಮ್ಮ ಹಾಗೆ ಅಂತ ಕರೆದ್ಲು. ಆ ಧ್ವನಿಯನ್ನು ಕೇಳಲು ಸಾಧ್ಯವಾಗದೆ ವಿಮಲಾ ಕೋಪದಿಂದ ಅತ್ತೆಯ ಬಳಿ ಬಂದು, ಏನು ಯಾವಾಗ ನೋಡಿದ್ರು ವಿಮಲಾ ವಿಮಲಾ ಅಂತ ಕರಿತಾನೆ ಇರ್ತೀರಾ? ನನ್ಗೇನು ಕೆಲ್ಸ ಇಲ್ವಾ? ಸುಮ್ನೆ ಮಲ್ಗಕ್ಕಾಗಲ್ವಾ? ಹಾಗೆ ಅಂತ ಹೇಳಿದ್ಲು. ಏನು ಇಲ್ಲಮ್ಮ, ಅದು ಅಲ್ಲಿರುವ ಎಣ್ಣೆ ತೆಗ್ದು ನನ್ ಕಾಲಿಗೆ ಒಮ್ಮೆ ಉಜ್ಜಿ ಬಿಡ್ತೀಯಾ ಅಂತ ಕರ್ದೆ. ಏನು, ನಾನ್ ಹೋಗಿ ಹೋಗಿ ನಿಮ್ ಕಾಲು ಹಿಡಿಬೇಕಾ? ಛೀ, ನನಗೆ ಅಂತ ಕರ್ಮ ಏನ್ ಬಂದಿದೆ? ನಿಮಗೆ ಎಣ್ಣೆ ಹಚ್ಚಿದ್ರೆ ನನ್ ಕೈ ಹಾಳಾಗಲ್ವಾ? ಅದಕ್ಕೆ ಅಂತಾನೆ ಈ ಮನೆಯಲ್ಲಿ ಒಬ್ಳು ಕೆಲ್ಸದವಳು ಇದ್ದಾಳೆ ಅಲ್ವಾ, ಕಮಲ, ಹೋಗಿ ಅವಳನ್ನ ಕರೀರಿ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಸ್ವಲ್ಪ ಸಮಯದ ನಂತರ ಕಮಲ ಅಲ್ಲಿಗೆ ಬಂದ್ಲು.
ಅಯ್ಯೋ ಅತ್ತೆ, ಅಡಿಗೆ ಮಾಡ್ಕೊಂಡು ಸ್ವಲ್ಪ ಲೇಟ್ ಆಗ್ಬಿಡ್ತು, ನನ್ನ ಕ್ಷಮಿಸಿ ಅತ್ತೆ. ಇವಾಗ್ಲೇ ನಿಮ್ ಕಾಲಿಗೆ ಮದ್ದಚ್ತೀನಿ, ಮೊದ್ಲು ಈ ಜ್ಯೂಸ್ ಕುಡೀರಿ ಅತ್ತೆ ಹಾಗೆ ಅಂತ ಹೇಳಿ ಜ್ಯೂಸನ್ನು ಕೊಟ್ಲು. ಹೀಗೆ ದ್ರಾಕ್ಷಾಯಿಣಿ ಕಾಲನ್ನು ಹಿಡಿದ್ಲು. ಅದನ್ನು ನೋಡಿ ದ್ರಾಕ್ಷಾಯಿಣಿ, ನನ್ನ ಕ್ಷಮಿಸಮ್ಮ, ನನ್ ಕಣ್ಣು ಹಾಳಾದ ಕಾರಣ ನಾನ್ ನಿನ್ನ ಕೆಟ್ಟವಳು ಅನ್ಕೊಂಡ್ಬಿಟ್ಟೆ. ಅಂದ ಅನ್ನೋದು ನಿನ್ನಂತಹ ಒಳ್ಳೆ ಮನಸ್ಸಿರುವವಳಿಗೆ ಇರೋದಮ್ಮ. ನಾನ್ ನಿನ್ನ ತುಂಬಾ ತಪ್ಪಾಗಿ ಅರ್ಥ ಮಾಡ್ಕೊಂಡೆ. ನೀನು ನನ್ನ ಸೊಸೆ ಆದ್ರೂ ಕೂಡ ನನ್ನ ಮಗಳ ಹಾಗೆ ನನ್ನ ನೋಡ್ಕೊಳ್ತಾ ಇದ್ದೀಯಾ. ಅಯ್ಯೋ ಅತ್ತೆ, ಯಾಕತ್ತೆ ಹಾಗೆಲ್ಲ ಹೇಳ್ತಾ ಇದ್ದೀರಾ? ನನ್ನ ಬೈಲಿಕ್ಕೆ ನಿಮ್ಗೆ ಎಲ್ಲ ಅರ್ಹತೆನೂ ಇದೆ. ಅದು ಮಾತ್ರ ಅಲ್ಲ ಅತ್ತೆ, ನನಗೆ ನೀವು ಅಮ್ಮ ಅಲ್ವಾ? ಹೀಗೆ ಒಬ್ಬರಿಗೊಬ್ಬರು ಸಮಾಧಾನ ಪಡಿಸಿಕೊಂಡ್ರು. ಹೀಗೆ ದಿನಗಳು ಕಳೀತಾ ಇದ್ದಂಗೆ ಶ್ರೀಧರ್ ಕಮಲನ ಪ್ರೋತ್ಸಾಹದಿಂದ ಒಂದು ದೊಡ್ಡ ಬಟ್ಟೆ ಅಂಗಡಿಯನ್ನು ಇಟ್ಟು ವ್ಯಾಪಾರವನ್ನು ಆರಂಭಿಸಿದ. ಹೀಗೆ ಕಮಲನನ್ನು ತನ್ನ ತಾಯಿಯನ್ನು ತುಂಬಾ ಚೆನ್ನಾಗಿ ನೋಡ್ಕೊಂಡ. ಹೀಗಿರುವಾಗ ವಿಮಲ ತನ್ನ ಸೌಂದರ್ಯಕ್ಕೋಸ್ಕರ ತನ್ನ ಗಂಡ ತರುವ ಸಂಬಳ ಸಾಕಾಗದೆ ಹೊರಗಡೆ ಕೂಡ ಸಾಲ ಮಾಡಿದ್ಲು. ಇದರಿಂದ ಖರ್ಚು ಜಾಸ್ತಿಯಾಗಿ ಸಾಲನೂ ಜಾಸ್ತಿಯಾಗಿ ಅವರು ಸಾಲ ತೀರಿಸಲಾಗದೆ ಬಡವರ ಸ್ಥಿತಿಗೆ ಬಂದ್ರು. ಹೀಗೆ ಏನು ಮಾಡಲು ಸಾಧ್ಯವಾಗದೆ ಅವರ ಕಷ್ಟಕ್ಕೋಸ್ಕರ ವಿಮಲಾ ಉಪೇಂದ್ರ, ಕಮಲ ಮತ್ತು ಶ್ರೀಧರ್ ಸಹಾಯ ಕೇಳಿದ್ರು. ಅಕ್ಕ, ಇಷ್ಟು ದಿನ ನಾನ್ ನಿಮ್ಗೆ ಅವಮಾನ ಮಾಡ್ಬಿಟ್ಟೆ, ನನ್ನನ್ನು ಕ್ಷಮಿಸಿ. ನನ್ನ ಗಂಡ ತರುವ ಸಂಬಳ ಸಾಕಾಗದೆ ಸಾಲ ಮಾಡ್ಲಿಕ್ಕೋಗಿ ಇವಾಗ ನಡು ಬೀದಿಗೆ ಬಂದಿದ್ದೀನಿ. ಸಾಲಗಾರರೆಲ್ಲ ನನ್ ಮನೆ ಹತ್ರ ಬರ್ತಾ ಇದ್ದಾರೆ, ನೀವೇ ನಮ್ಗೆ ಏನಾದ್ರೂ ಸಹಾಯ ಮಾಡ್ಬೇಕು. ಹೀಗೆ ಬೇಡಿಕೊಳ್ತಾ ಇದ್ಲು. ನೋಡು ವಿಮಲಾ, ಕೈಯಲ್ಲಿ ಸೌಂದರ್ಯ ಇದ್ರೆ ಸಾಕಾಗಲ್ಲಮ್ಮ, ಕೈಯಲ್ಲಿ ದುಡಿಯುವಂತಹ ಶ್ರಮ ಇರಬೇಕು. ಎಷ್ಟೋ ಶ್ರೀಮಂತಿಕೆಯಿಂದ ಇದ್ದಂತಹ ಉಪೇಂದ್ರನನ್ನು ಬಡವನಾಗಿ ನೀನೇ ಮಾಡಿದ್ದು. ನಿನಗೆ ಹಣ ಇದೆ ಎನ್ನುವ ದುರಂಕಾರದಿಂದ ನಮ್ಮನ್ನು ತುಂಬಾ ಕೇವಲವಾಗಿ ನೋಡ್ತಾ ಇದ್ದೆ. ಇವಾಗ ಎಲ್ಲವನ್ನೂ ಅರ್ಥ ಮಾಡ್ಕೊಂಡು ಇವಾಗಾದ್ರೂ ನೀನು ಬದ್ಲಾದೆ ಅಲ್ಲ, ನನಗೆ ಅಷ್ಟೇ ಸಾಕಮ್ಮ. ಹೀಗೆ ವಿಮಲನ ತಬ್ಬಿಕೊಂಡ್ಲು. ಹೀಗೆ ಶ್ರೀಧರ್ ತನ್ನ ವ್ಯಾಪಾರದಲ್ಲಿ ಉಪೇಂದ್ರನನ್ನು ಕೂಡ ಜೊತೆಗೆ ಸೇರಿಸಿಕೊಂಡ. ಇದರಿಂದ ಎಲ್ಲರೂ ಒಗ್ಗಟ್ಟಿನಿಂದ ತುಂಬಾ ಸಂತೋಷವಾಗಿ ಇದ್ರು.